ದಲಿತರು ದೇವಸ್ಥಾನ ಪ್ರವೇಶ ಮಾಡುವಂತಿಲ್ಲ, ಗ್ರಾಮಸ್ಥರ ಹೇಳಿಕೆ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಕಿತ್ತಲಿ ಗ್ರಾಮದಲ್ಲಿ ಹನುಮಾನ್ ದೇವರ ಜಾತ್ರೆ ಇತ್ತು. ಗ್ರಾಮದ ದಲಿತ ಯುವಕರು ದೇವಸ್ಥಾನ ಪ್ರವೇಶ ಮಾಡಿ ಫೋಟೋ ದೃಶ್ಯಾವಳಿ ತೆಗೆದುಕೊಂಡಿದ್ದಾರೆ. ಅದನ್ನ ಗಮನಿಸಿದ ಗ್ರಾಮಸ್ಥರು ನೀವು ದೇವಸ್ಥಾನ ಮೇಲೆ ಹತ್ತುವಂತಿಲ್ಲ ಎಂದು ಗ್ರಾಮಸ್ಥರು ವಾಗ್ವಾದ ಮಾಡಿದ್ದಾರೆ. ಈ ಘಟನೆ ದಿನಾಂಕ ಇಪ್ಪತ್ಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆದಿದೆ. ಯುವಕರು ಕನ್ನಡಪರ ದಲಿತ ಸಂಘಟನೆಗಳ ಗಮನಕ್ಕೆ ತಂದು ನಂತರ ದಿನಾಂಕ ಇಪ್ಪತ್ನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆಯ ಮಹಿಳಾ ಅಧಿಕಾರಿಗಳು, ತಾಲೂಕಾ ತಹಸೀಲ್ದಾರ್ ಅವರು, ಪೊಲೀಸ್ ಇಲಾಖೆಯವರು ಆಗಮಿಸಿ ಹಿರಿಯರ ನೇತೃತ್ವದಲ್ಲಿ ಘಟನೆ ಕುರಿತು ಗ್ರಾಮಸ್ಥರಿಗೆ ತಿಳಿ ಹೇಳಿದರು. ಮುಂದೆ ಈ ರೀತಿ ಘಟನೆ ಆಗಬಾರದು ಎಂದು ಹೇಳಿದರು. ನಂತರ ಎಲ್ಲರೂ ಸೇರಿ ಹನುಮಾನ್ ದೇವಸ್ಥಾನಕ್ಕೆ ತೆರಳಿ ದರ್ಶನ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ ಮಹಿಳಾ ಅಧಿಕಾರಿಗಳು ನಂದಾ ಅವರು, ತಹಸೀಲ್ದಾರ್ ಜೆಬಿ ಮಜ್ಗಿ, ಪಿಎಸ್ಐ ವಿಠಲ್ ನಾಯ್ಕ್ ಹಾಗೂ ಕಿತ್ತಲಿ ಗ್ರಾಮದ ಹಿರಿಯರು, ಯುವಕರು, ಸಂಘಟಿತ ಮುಖಂಡರು, ಪದಾಧಿಕಾರಿಗಳು, ಜಿಲ್ಲಾ ಸದಸ್ಯರುಗಳು ಉಪಸ್ಥಿತರಿದ್ದರು. ವರದಿಗಾರ Y H Walikar, R D News, Badami.
Brother, ಮಾಹಿತಿ
ದೇವಸ್ಥಾನದ ಬಗ್ಗೆ ಏನ ಜಾತ್ರೆ ಜಾತ್ರೆಯನ್ನು ಕೂಡ ಒಂದು ಕೆಲವು ವರ್ಷ ಕೂಡ ಏನೋ ವೈಮನಸ್ಸು ಬಂದು ಅವರವರು ಏನೋ ಒಂದು ಸ್ವಲ್ಪ ಗಲಾಟೆ ಆಯ್ತಂತೆ ಮುಖಂಡರು ಮೆಸೇಜ್ ಬಂತು. ಅಷ್ಟರೊಳಗೆ ಕೂಡ ನಮ್ಮ ಪಿ ಎಸ್ I ಅವರು ಕೂಡ ಬಂದು ಆ, ಎರಡು ಜನರ ಮುಖಂಡರು ಕೂಡ ಕೂಡ ಚರ್ಚೆ ಮಾಡಿದ್ದಾರೆ. ಅದ್ರ ಜೊತೆಗೆ ನಾನು ಕೂಡ ನಿನ್ನೆ ರಾತ್ರಿ ಬಂದು ಇಲ್ಲಿ ಆ್ಯಕ್ಚುಲಿ ಹನ್ನೆರಡು ಹತ್ತು ಹನ್ನೆರಡುವರೆಗೆ ಬಂದು ಇಲ್ಲಿ ಆ್ಯಕ್ಚುಲಿ ಇದ್ದೆ.
ಕೊಡೋಣ.
ಇಲ್ಲಿ ಸದಸ್ಯರಾಗಿ ಇರಲಿಲ್ಲ, ಯಾಕಂದ್ರೆ ಟೈಮ್ ಉಳ್ದವರು ಅವರೆಲ್ಲ ಕೆಲಸ ಮಾಡಿದ್ರು. ನಮ್ಮ ದಲಿತ ಮುಖಂಡರು ಕೂಡ ಅವರು ಕೂಡ ಬಂದಿದ್ದರು. ಅವ್ರ ಜೊತೆ ಕೂಡ ಚರ್ಚೆ ಮಾಡಿ, ಯಾಕಂದ್ರೆ ರಾತ್ರಿ ವೇಳೆಯಲ್ಲಿ ಇದು ಸರಿ ಕಾಣಲ್ಲ ಅಂತ ತಿಳ್ಕೊಂಡು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಆ್ಯಕ್ಚುಲಿ ಒಂದು ಶಾಂತಿ ಸಭೆ ಮಾಡೋಣ ಅಂತ ತಿಳ್ಕೊಂಡು ಒಂದು ನಿರ್ಣಯ ತಗೊಂಡು ಆ್ಯಕ್ಚುಲಿ ಇವತ್ತು ಆ್ಯಕ್ಚುಲಿ ಸಭೆ ಕರೆದಿದ್ದೀವಿ. ಆ ಸಭೆಗೆ ಎಲ್ಲರೂ ಕೂಡ ಬಂದಿದ್ದೀರಿ. ಏನು ಈ ಕಿತ್ಲಿ ಗ್ರಾಮದಲ್ಲಿ ಕೂಡ ಯಾವುದೇ ಥರ, ಯಾಕಂದ್ರೆ ಇಂಥ ಘಟನೆಗಳು ನಡಿಬಾರದು. ಇಲ್ಲಿ ಇದೇ ಊರಂತಲ್ಲ, ಯಾವ ಊರಾಗೂ ನಡಿಬಾರದು. ಆದರೂ ಕೂಡ ಇದು ಏನು ಘಟನೆ ಆಗೈತಿ, ಇದು ಮುಂದುವರೆದೆ. ಆ, ನಾವು ಯಾಕಂದ್ರೆ ಕಾನೂನು ಎಲ್ಲರಿಗೂ ಒಂದೇ, ಬೇರೆ ಒಬ್ಬರಿಗೊಂದು ಒಬ್ಬರಿಗೊಂದು ಕಾನೂನು ಇರೋದಿಲ್ಲ. ಕಾನೂನು ತಾನು ಹಿಡ್ಕೊಂಡ ಎಲ್ಲರಿಗೂ ಒಂದೇ ಕಾನೂನು. ಆ ಕಾನೂನು ಪಾಲನೆ ಮಾಡಬೇಕಾಗ್ತೈತಿ. ಪಾಲನೆ ಮಾಡ ಮಾಡದೇ ಇದ್ರೆ ನಾವು ನಿರ್ದಾಕ್ಷಿಣ್ಯವಾಗಿ ನಾವು ಕ್ರಮ ತಗೊಳ್ಬೇಕಾಗ್ತೈತಿ. ಯಾಕಂತಂದ್ರೆ ಈಗ ಏ ನೀ ಹಂಗ, ನಾ ಹಿಂಗ, ನೀ ಆ ಜಾತಿ, ನಾ ಈ ಜಾತಿ, ಅಥವಾ ನಾ ಶ್ರೀಮಂತ, ನಾ ಬಡವ, ಎಲ್ಲರಿಗೆ ಒಂದೇ ಕಾನೂನು. ಯಾಕಂತಂದ್ರೆ ಈಗ ಏ ನೀ ಹಂಗ, ನಾ ಹಿಂಗ, ನೀ ಆ ಜಾತಿ, ನಾ ಈ ಜಾತಿ, ಅಥವಾ ನಾ ಶ್ರೀಮಂತ, ನಾ ಬಡವ, ಎಲ್ಲರಿಗೆ ಒಂದೇ ಕಾನೂನು. ಅದ್ರ ಬಗ್ಗೆ ನನಗೊಂದು ಕಾನೂನು ಬೇರೆ, ಇವ್ರಿಗೊಂದು ಕಾನೂನು ಬೇರೆ, ಇವ್ರಿಗೊಂದು ಬೇರೆ, ಇವ್ರಿಗೊಂದು ಬೇರೆ ಅಂತ ಅನ್ನಕ್ಕೆ ಬರೋದಿಲ್ಲ.
ಸರೌಂಡ್ ಇದು.
ಅದ್ರ ಬಗ್ಗೆ ಈಗ ಕೂಡ ಯಾರು.
ಚರ್ಚೆ ಮಾಡ್ತೀರಿ, ನಿಮ್ಮ ಅಭಿಪ್ರಾಯ ಹಂಚ್ಕೊಡ್ರಿ, ಅದಕ್ಕೊಂದು ನಿರ್ಣಯ ಮಾಡ್ತೀವಿ ನಾವು ಹೇಳ್ತೀವಿ. ದಯವಿಟ್ಟು ಯಾರಾದರೂ ಕೂಡ ಆ, ನೀವು ಹೇಳ್ರಿ, ನಿಮ್ಮ ಮಕ್ಕಳು ಹೇಳ್ರಿ, ನೀವು ಊರನ್ನವ್ರು ಹೇಳ್ರಿ, ಚರ್ಚೆ ಮಾಡಿಕೊಂಡು ಇದೇ ರೀತಿ ವಿಚಾರಿಸ್ಬೇಕಂತ ಹೇಳ್ರಿ. ಈ ಸಭೆಗೆ ಕೂಡ ನಮ್ಮ ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರು ಬಂದಿದ್ದಾರೆ. ಅವರು ಕೂಡ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತ ಕೋರ್ತಾ ಇದ್ದೀನಿ. ಆ, ಯಾಕಂತಂದ್ರೆ ಅವ್ರಿಗೆ ಆಕ್ಚುಲಿ ಇಂಟಿಮೇಷನ್ ಗೊತ್ತಿರಲಿಲ್ಲ ಅವ್ರಿಗೆ. ನಿನ್ನೆ ರಾತ್ರಿ ಘಟನೆ ಬಳಿಕ ನಾನು ನಮ್ಮ ಬಳಿಮಠ ಹೇಳಿ ಈಗ ಹತ್ತು ಗಂಟೆಗೆ ಹತ್ತುವರೆಗೆ ನಾನು ಮೀಟಿಂಗ್ ತಗೋತಾರೆ ಪೂರ್ಣಿಮಾ ಮೇಡಮ್ ಅವರ ಅವರು ಕೂಡ ನಾನು ಬರ್ತೇನೆ ಅಂತ ಪಾಪ ಅವರು ಮೇಡಮ್ ಹೇಳಿದ್ರು. ಅವರು ಕೂಡ ಈ ಸಭೆಗೆ ಬಂದಿದ್ದಾರೆ. ಯಾಕಂದ್ರೆ ಇವು ಒಂದ್ಸಲ ಎತ್ತಿ ಎಳಿಬೇಕು. ಯಾಕಂತಂದ್ರ ಈ ದಿನಂಪ್ರತಿ ನಾನು ಇರುದಿಲ್ಲ, ಮೇಡಮ್ ಇರುದಿಲ್ಲ, ನಿಮ್ಗ ನೀವೇ ಇರುವರು, ಇವ್ರು ಯಾರು ನಾವು ಇರುದಿಲ್ಲ. ಇಲ್ಲಿ ಲೋಕಲ್ ಇರ್ತಕ್ಕಂಥವ್ರು ನೀವೇ ನೀವೇ ಇರಬೇಕು. ನೀವೇ ಹೊತ್ತೊಂದು ಮಂಗನ ನೋಡ್ಬೇಕಾಗ್ತೈತಿ. ಯಾವ್ದು ಭಿನ್ನಾಭಿಪ್ರಾಯ ಬರಬಾರ್ದು. ಯಾಕ ಊರ ಅಂದ್ಮ್ಯಾಗ ತಾತ ಮಾನವ ಅನ್ನೋದು ಒಂದು ಪ್ರವೃತ್ತಿ ಐತಿ. ಯಾವ ಜಾತಿ ರಾಷ್ಟ್ರ ಹೋಗಲ್ಲ. ಅದು ಏನೇ ಹಿಂದೆ ಏನೈತಿ ಅದು ಮುಂದುವರಿಬೇಕಾಗ್ತೈತಿ. ಅದಕ್ಕೆ ಎಲ್ಲರೂ ಕೂಡ ಸಮಾನ ರೀತಿಯಲ್ಲಿ ಕಾಣಬೇಕಾಗ್ತೈತಿ. ಇದ್ರ ಬಗ್ಗೆ ತಾವೆಲ್ಲರ ಅಭಿಪ್ರಾಯ ಹೇಳ್ಬೇಕಂತ ನಾನು.